ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ, SOORI DAIRY YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವಾಗ ಮಳವಳ್ಳಿ ತಾಲೂಕಿಂದ ಕೇವಲ 3ರಿಂದ 4 ಕಿಲೋಮೀಟರ್ ಅಂತರದಲ್ಲಿರುವಂಥ ಶೆಟ್ಟಹಳ್ಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಗ್ರಾಮ ಪಂಚಾಯಿತಿ ಎದುರುಗಡೆ ಇದ್ದೀನಿ ನೋಡಿ. ಇವತ್ತು ಈ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮಾಗನೂರಿನ ಶಂಕರ್ ಅವರು ಶೆಟ್ಟಹಳ್ಳಿ ಗ್ರಾಮ ಪಂಚಾಯಿತಿಯ ಮನು ರಾಜೇ ಅರಸ್ ಅವ್ರನ್ನ ಲೋಕಾಯುಕ್ತರ ಮೂಲಕ ಟ್ರ್ಯಾಪ್ ಮಾಡಿಸಿದ್ದಾರೆ ಅಂತ ಒಂದು ಮಾಹಿತಿ ಬಂತು. ಸುಮಾರು 1 ಲಕ್ಷ ಲಂಚ ತೆಗೆದುಕೊಳ್ಳುವಂಥ ಸಮಯದಲ್ಲಿ ಮನು ರಾಜೇ ಅರಸ್ ಅವರು ಲಾಕ್ ಆಗಿದ್ದಾರೆ ಅಂತ ಮಾಹಿತಿ ಇದೆ. ಈ ಶಂಕರ್ ಅವ್ರಿಗೂ ಮನು ರಾಜೇ ಅರಸ್ ಅವ್ರಿಗೂ ಒಂದು 2-3 ವರ್ಷಗಳಿಂದ ಒಂದು ಪ್ರಾಪರ್ಟಿ ವಿಚಾರವಾಗಿ ಇಬ್ರಿಗೂ ಒಂದು ಲಿಟಿಗೇಷನ್ ಇತ್ತು ಅಂತ ಮಾಹಿತಿ ಇತ್ತು. ಮತ್ತು ನಾನು ಕೂಡ ಶಂಕರ್ ಅವರ ಮನೆಗೆ ಹೋಗಿ ಅವರ ಹೇಳಿಕೆಗಳನ್ನ ದಾಖಲಿಸಿದ್ದೆ. ಆದರೆ ಶಂಕರ್ ಅವರ ಕುಟುಂಬಸ್ಥರು ನನಗೆ ಯಾವುದೇ ರೀತಿಯ ಅವರು ಹೇಳಿಕೆ ಕೊಟ್ಟಂಥ ವಿಚಾರದ ಬಗ್ಗೆ ಯಾವುದೇ ದಾಖಲಾತಿಗಳನ್ನ ನನಗೆ ನೀಡಿರಲಿಲ್ಲ. ನಾನು ತುಂಬ ದಿನಗಳ ಕಾದೆ, ಅವರು ಯಾವುದೇ ದಾಖಲಾತಿ ನೀಡದೇ ಇರೋ ಕಾರಣಕ್ಕೋಸ್ಕರ ನಾನು ಆ ಸುದ್ದಿ ಮಾಡಿರಲಿಲ್ಲ. ಆದರೆ ಈಗ ಈ ವಿವಾದ ಒಂದು ತಾರಕಕ್ಕೇರಿದೆ ಮತ್ತು ಇದು ಲೋಕಾಯುಕ್ತರವರೆಗೂ ಹೋಗಿದೆ. ಸಹಜವಾಗಿ ಮಳವಳ್ಳಿ ಜನತೆಗೆ ಇದ್ರ ಬಗ್ಗೆ ಏನು ನಡೆದಿದೆ ಅನ್ನೋ ಒಂದು ಕುತೂಹಲ ಇರುತ್ತೆ. ಆ ಕಾರಣಕ್ಕೋಸ್ಕರ ಆ ದಿನದ ಎಲ್ಲ ವಿಡಿಯೋಗಳನ್ನು ನಾನು ಇವತ್ತು ಹಾಕ್ತಾ ಇದ್ದೀನಿ, ನೋಡಿ.
ಸರ್, ನಿಮ್ಮ ತಂದೆಯವರು ನನಗೆ ಒಂದು ಕರೆ ಮಾಡಿದರು ಸರ್, ಈ ಥರ ಒಂದು ಸುದ್ದಿ ಮಾಡಿದ್ದೀರಾ ಸರ್, ನಮ್ಮನ್ನು ನೀವು ಯಾವುದೇ ಅಭಿಪ್ರಾಯ ಕೇಳಿಲ್ಲ, ಮತ್ತು ವಾಸ್ತವಾಂಶ ಬೇರೆ ಇದೆ ಸರ್ ಅಂತ ಕರೆ ಮಾಡಿದರು.
ಹ್ಞೂ. ಹೌದು.
ಆವಾಗ ನಾನು ಆಯಿತು ಸರ್ ಬರ್ತೀನಿ, ನಾನು ನಿಮ್ಮ ದಾಖಲಾತಿಗಳೇನಿದೆ ನೋಡ್ತೀನಿ, ಮತ್ತು ನಿಮಗೆ ಏನು ಒಂದು ಬೇಸರ ಆಗಿದೆ ಅಥವಾ ಈ ವಿಚಾರದಲ್ಲಿ ಏನು ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ ಅದನ್ನು ಸರಿಪಡಿಸ್ಕೊಳ್ಳೋಣ, ನಿಮ್ಮ ಹೇಳಿಕೆನೂ ಕೂಡ ನಾವು ಪ್ರಸಾರ ಮಾಡ್ತೀವಿ ಸರ್ ಅಂದ್ಬಿಟ್ಟು ನಾನು ಹೇಳಿದೆ ಸರ್.
ಹೌದು. ಹೌದು. ಹೌದು ಹೌದು.
ಹೇಳಿ ಸರ್, ಈ ಒಂದು ಶಾಲೆಯ ಜಾಗನ ಒತ್ತುವರಿ ಮಾಡ್ಕೊಂಡಿದ್ದೀರಿ ಅಂತ ಮನುರಾಜ ಅರಸು ಮತ್ತು ಅವರ ಸ್ನೇಹಿತರು ಆರೋಪ ಮಾಡಿದಾರಲ್ಲ, ಅದು ಸತ್ಯಕ್ಕೆ ಹತ್ತಿರವಾದ ವಿಚಾರನ ಅಥವಾ ಸತ್ಯಕ್ಕೆ ದೂರವಾಗಿರುವಂಥ ವಿಚಾರನ ಸರ್?
ಸರ್ ಹೌದು. ಸರ್ ಇಲ್ಲ, ಅದು ಸತ್ಯಕ್ಕೆ ತುಂಬ ದೂರವಾದ ವಿಚಾರ. ಶಾಲಾ ಜಾಗವನ್ನು ಅವ್ರು ಹೇಳಿದ್ದಾರೆ ಒತ್ತುವರಿ ಮಾಡ್ಕೊಂಡಿದ್ದೀವಿ ಅಂತ. ಆ ಮನುರಾಜ ಅರಸರವರು ಅವತ್ತು ಬಂದು ನಾವು ಕಾಂಪೌಂಡ್ ನಿರ್ಮಿಸುವ ಸಂದರ್ಭದಲ್ಲಿ ಹೇಳಿದರು. ಅವ್ರಿಗೂ ಎಲ್ಲ ದಾಖಲಾತಿಗಳನ್ನು ತೋರಿಸಿ ನಾವು ಎಲ್ಲವನ್ನೂ ಹೇಳಿದ್ವಿ. ಅಂಥದ್ರಲ್ಲೂ ಆ ಥರ ಇದ್ರೂ ಸಹ ಇವರು ಈ ಥರ ಸುಳ್ಳು ಅಪಪ್ರಚಾರ ಮಾಡಿ ನಮ್ಮ ಮೇಲೆ ಇಲ್ಲದಿರ ಅಲ್ಲ ಇಲ್ಲ ಸುಳ್ಳು ಆರೋಪವನ್ನು ಹೊರಿಸ್ತಾ ಇದ್ದಾರೆ ಸರ್. ಅದು ವಾಸ್ತವಾಂಶ ಬಂದು 1987ರಲ್ಲಿ MB Mahadevappa ಅನ್ನೋರು 5 ಕುಂಟೆ ಜಾಗನ ದಾನ ಬರ್ಕೊಡ್ತಾರೆ. ಅದಕ್ಕೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸ್ಕೂಲ್ ಕಟ್ಟೋದಕ್ಕೆ 87ರಲ್ಲಿ. ಇದು ಅದರದ್ದು ದಾನ ಪತ್ರ.
87ರಲ್ಲಿ ಇವರು ದಾನ ಬರ್ಕೊಟ್ಟ ಮೇಲೆ 88ರಲ್ಲಿ ಆ ಸ್ಕೂಲ್ ಜಾಗ ಕಟ್ಟಡವನ್ನು ಅವ್ರ 5 ಕುಂಟೆ ಏನಿದೆ ಆ ಜಾಗಕ್ಕೆ ಅವ್ರು ಸ್ಕೂಲ್ ನಿರ್ಮಾಣ ಮಾಡ್ತಾರೆ. ಆ ಸ್ಕೂಲ್ ನಿರ್ಮಾಣ ಮಾಡಂತ ಆದ ಸಂದರ್ಭದಲ್ಲಿ ಎಲ್ಲ ಸ್ಕೂಲ್ ನಿರ್ಮಾಣ ಆದ ನಂತರ 1993-94ರಲ್ಲಿ MB Jagadish ಅನ್ನೋರು, ಅಂದರೆ ನನ್ನ ದೊಡ್ಡಪ್ಪ, ಅಂದರೆ MB Guruprasad ಅವರ ಅಣ್ಣ, 94ರಲ್ಲಿ ಅದೇ ಸರ್ವೆ ನಂಬರ್ಗೆ ಸಂಬಂಧಪಟ್ಟಂತೆ 84 ಕುಂಟೆ ಶಾಲಾ 84 ಕುಂಟೆ ಜಮೀನನ್ನ ತಗೊಂತಾರೆ. ತಗೊಳ್ಳೋ ಸಂದರ್ಭದಲ್ಲಿ ಈ ಶಾಲೆ ಕಟ್ಟಡ ಏನಿರುತ್ತೆ, 5 ಕುಂಟೆ ನಿರ್ಮಾಣ ಏನು ಮಾಡಿರ್ತಾರೆ ಅವರು ಅವರ ಚೆಕ್ಬಂದಿ ಪ್ರಕಾರ ಶಾಲಾ ನಿರ್ಮಾಣ ಮಾಡಿರಲ್ಲ. 2 ಕುಂಟೆಯನ್ನು ಬಿಟ್ಟು ಈ ಕಡೆ ಅವ್ರು 5 ಕುಂಟೆಗೆ ಅವ್ರ ಶಾಲಾ ಕಟ್ಟಡವನ್ನು ಕಟ್ಕೊಂಡಿರ್ತಾರೆ. ಸೊ ಅದಾದ ನಂತರ ನಮ್ಮ ದೊಡ್ಡಪ್ಪ ತಗೊಂಬೇಕಾದ್ರೆ ಆ ರಸ್ತೆ 2 ಕುಂಟೆ ಏನಿದೆ ಅದನ್ನು ಸೇರಿಸಿ ಒಟ್ಟು 84 ಕುಂಟೆ ಜಮೀನನ್ನ 93-94ರಲ್ಲಿ ಕ್ರಯ ತಗೊಂತಾರೆ, ಅಂದ್ರೆ ಕ್ರಯಕ್ಕೆ ತಗೊಂತಾರೆ. ತಗೊಂಡಾದ ನಂತರ 1994-95ರಲ್ಲಿ ಆ ಜಾಗವನ್ನ AC ಅವರ ಒಂದು ಇದ್ರ ಮೇಲೆ ಎಲಿನೇಷನ್ ಮಾಡಿಸ್ತಾರೆ ಸರ್. ಆ ಜಾಗನ ಒಂದು ನಿಮಿಷ ಎಲಿನೇಷನ್ ಕಾಪಿ ತೋರಿಸ್ತೀನಿ.
ಹೇಳು ಬಾಯ್ಲಿ, ಆಮೇಲೆ ತೋರ್ಸು.
ಆ 94 ಪ್ರಕಾರ ಎಲಿನೇಷನ್ ಮಾಡಿಸ್ತಾರೆ ಸರ್. ಎಲಿನೇಷನ್ ಮಾಡಿಸಾದ್ಮೇಲೆ ಅದು 84 ಕುಂಟೆ ಎಲಿನೇಷನ್ ಆಗುತ್ತೆ. ಆ ಎಲಿನೇಷನ್ ಆದಮೇಲೆ ಪೋಡ್ ಆಗುತ್ತೆ. ಆ ಪೋಡ್ ಅಂತೆ ದುರಸ್ತಿ ಆಗುತ್ತೆ. ಆ ಎಲಿನೇಷನ್ ಆಗುವ ಸಂದರ್ಭದಲ್ಲಿ ಪಂಚಾಯತಿಯಿಂದ ವರದಿ ಕೊಟ್ಟಿರ್ತಾರೆ, ಖುದ್ದು ತಹಸೀಲ್ದಾರ್ ಅವತ್ತು ಬಂದು ಸ್ಪಾಟ್ ವೆರಿಫಿಕೇಶನ್ ಮಾಡಿ ಅದ್ರ ವರದಿ ಕೊಟ್ಟಿರ್ತಾರೆ ಎಲಿನೇಷನ್ ಆಗ್ಬೇಕಾದ್ರೆ. ಸರ್, ಯಾವುದೇ ಒಂದು ಪ್ರಾಪರ್ಟಿ ಎಲಿನೇಷನ್ ಆಗ್ಬೇಕಾದ್ರೆ ವಿತೌಟ್ ರೋಡ್ ಎಲಿನೇಷನ್ ಮಾಡಲ್ಲ ಸರ್. 94-95ರಲ್ಲಿ ಎಲಿನೇಷನ್ ಆಗಿರುತ್ತೆ. 94-95 ಎಲಿನೇಷನ್ ಆಗುವಂತ ಸಂದರ್ಭದಲ್ಲೂ ನಾನು ಆ ಪ್ರಾಪರ್ಟಿಗೆ ತಂತಿ ಬೇಲಿ ಹಾಕಿರ್ತೀನಿ. ಅವಾಗ್ಲೂ ಇವ್ರು ಯಾರೂ ಕ್ವಶನ್ ಮಾಡಕ್ ಬಂದಿರಲ್ಲ. ಸರಿ, 94-95ರಿಂದನೂ ಆ ಜಾಗಕ್ಕೆ ನಾನು ತಂತಿ ಬೇಲಿ ಹಾಕಿದ್ದೀನಿ. ಆ ತಂತಿ ಬೇಲಿ ಏನು ಹಾಕಿದ್ದೆ ಅದೇ ಜಾಗಕ್ಕೆ ನಾನು ಇವತ್ತು ಕಾಂಪೌಂಡ್ ನಿರ್ಮಾಣ ಮಾಡಿದ್ದೀನಿ. ಇವತ್ತು ಸಹ ಶಾಲೆದ 5 ಕುಂಟೆ ಏನಿದೆ ಅವ್ರ 5 ಕುಂಟೆ ಜಾಗ ಹಂಗೆ ಕರೆಕ್ಟಾಗಿದೆ. ಅದನ್ನು ಹೊರತುಪಡಿಸಿ ನನ್ನ ಜಾಗಕ್ಕೆ ಏನಿದೆ ದುರಸ್ತಿ ಮತ್ತು ಚೆಕ್ಬಂದಿ ಪ್ರಕಾರ ದುರಸ್ತಿ ಆಗಿರೋ ಪ್ರಕಾರ ನಾನು ಅದನ್ನ ಕಾಂಪೌಂಡ್ ನಿರ್ಮಾಣ ಮಾಡಿರ್ತೀನಿ. ಇದೇ ವಿಚಾರವಾಗಿ ಇವರು ಮಧ್ಯೆ ಒಂದ್ಸರಿ ನನಗೆ ಏನು ಖಾತೆ ಮಾಡ್ಕೊಡೋ ಸಂದರ್ಭದಲ್ಲಿ ಇದೇ ರೀತಿ ತೊಂದರೆ ಕೊಟ್ಟಾಗ ನಾನು ಇದನ್ನ ಲೋಕಾಯುಕ್ತಕ್ಕೆ ಕೇಸ್ ಫೈಲ್ ಮಾಡಿ ಲೋಕಾಯುಕ್ತದಲ್ಲಿ ಎಲ್ಲ ಪರಿಶೀಲನೆ ಮಾಡಿ ದಾಖಲಾತಿಗಳನ್ನ ಪರಿಶೀಲನೆ ಮಾಡಿ ಅವರು ನಮ್ಮಂತೆ ಆರ್ಡರ್ ಆದಮೇಲೆ ಇವರು ನಮಗೆ 2016-17ರಲ್ಲಿ ನಮಗೆ ಪಂಚಾಯತಿಯಿಂದ, ಇದೇ ಪಂಚಾಯತಿಯಿಂದ ಖಾತೆ ಮಾಡಿಕೊಡ್ತಾರೆ. ಆ ಮನುರಾಜ್ ಅರಸ್ ಅವರು ಹೇಳಿದ್ದಾರೆ, ಅಧಿಕಾರಿಗಳು ಶಾಮೀಲಾಗಿದ್ದಾರೆ, ಮಾಡಿದ್ದಾರೆ, ಈ ಥರ ಎಲ್ಲ ಅಕ್ರಮ ಖಾತೆ ಮಾಡಿಕೊಟ್ಟಿದ್ದಾರೆ ಅಂತ. ಇದು ಯಾವುದೇ ರೀತಿ ಅಕ್ರಮ ಮಾಡಿಲ್ಲ ಸರ್. ಅವರು ಪ್ರತಿಯೊಂದು ದಾಖಲಾತಿಗಳನ್ನ ಪರಿಶೀಲನೆ ಮಾಡೇನೆ ಅವರು ನಮಗೆ ಖಾತೆ ಮಾಡಿಕೊಟ್ಟಿರೋದು. ಇದು ಪಂಚಾಯತಿಲಿ 94-90ರಲ್ಲಿ MB Jagadish ಅವ್ರು ತಗೊಂಡ್ಮೇಲೆ 2013-14ರಲ್ಲಿ MB Jagadish ಅವರು MB Guruprasad ಅವರಿಗೆ ರಿಜಿಸ್ಟರ್ಡ್ will ಮಾಡ್ತಾರೆ. ಆ ವಿಲ್ ಮುಖಾಂತರ ಇವತ್ತು ಅಲ್ಲಿ ಪಂಚಾಯತಿಲಿ MB Guruprasad ಅವರ ಹೆಸರಲ್ಲಿ ಖಾತೆ ಇದೆ. ಅದು ಕಂದಾಯ ಕಟ್ಟಿದೀವಿ, ಈಸ್ವತ್ತಾಗಿದೆ. ಆ ಜಮೀನು ಏನು ಎಲಿನೇಷನ್ ಆಗಿದೆ, ಎಲಿನೇಷನ್ ಪೂರ್ತಿ ಈಸ್ವತ್ತಾಗಿದೆ, ಅದು ಕಂದಾಯ ಕಟ್ಟಿದೀವಿ, ಪೊಸಿಷನ್ ಅಲ್ಲಿ ನಾವು ಇದ್ದೀವಿ ಸರ್. ಈ ಮುಖಾಂತರ BO office ಅವರು ಒಂದು ಸರಿ ಬರ್ತಾರೆ ಅದಕ್ಕೆ ಸ್ಪಾಟ್ ವೆರಿಫಿಕೇಶನ್ ಮಾಡೋಕ್ಕೆ. ಇದೇ ವಿಚಾರವಾಗಿ ಅವ್ರು ಹೇಳ್ತಾರೆ, ಬಸವರಾಜು ಅವರು ಕಂಪ್ಲೇಂಟ್ ಕೊಟ್ಟಿದ್ರು ಅವರ ಇವ್ರ ಮಗ ಅಂತ. BO office ಅವ್ರು ಬಂದು ಅದನ್ನ ವೆರಿಫಿಕೇಶನ್ ಮಾಡ್ಕೊಂಡು ಅವ್ರ ಜಾಗ ಅವ್ರದ್ದು ಕರೆಕ್ಟಾಗಿದೆ ಅಂತೇಳಿ ಅವ್ರು ಬಂದು ಅವರು ಪಂಚಾಯತಿಗೆ ಮಾಹಿತಿ ಕೊಟ್ಟು ಸ್ಕೆಚ್ ಕಾಪಿ ಇದೆಲ್ಲ ಮಾಡಿ ಅವ್ರು ಮಾಹಿತಿ ಕೊಟ್ಟು ಈ ಮಾಹಿತಿ ಮೇರೆಗೆನೆ ಪಂಚಾಯತಿಲಿ ನಮಗೆ 16-17ರಲ್ಲಿ ಖಾತೆ ಮಾಡಿಕೊಡ್ತಾರೆ
ಸರ್.
ಈ ಮಂಜುರಾಜ್ ಅರಸ್ ಅವರು ಉಪಾಧ್ಯಕ್ಷರು ಪಂಚಾಯತಿ ಏನು ಹೇಳಿದ್ದಾರೆ ಅದು ಸತ್ಯಕ್ಕೆ ದೂರವಾದ ಮಾತು. ನಾವು ಯಾವುದೇ ರೀತಿ ಒತ್ತುವರಿ ಮಾಡಿಲ್ಲ ಸರ್. ಇವತ್ತು ಗುರುಪ್ರಸಾದ್ ಅವರು ಶಂಕರ್ ಅವರು ಹೇಳ್ತಾ ಇರೋದು ಒಂದೇ, ಶಾಲೆ ಜಾಗಕ್ಕೆ ಸಂಬಂಧಪಟ್ಟಂತೆ ಇವತ್ತು ಒತ್ತುವರಿ ಆಗಿದೆ ಅಂತ ಏನಾದ್ರು ಕಂಡು ಬಂದ್ರೆ 5 ಕುಂಟೆಗೆ ಏನಿದೆ ಆ ಜಾಗನ ನಾವು ಬಿಟ್ಟು ನಾವು ಕಾಂಪೌಂಡ್ ಶಿಫ್ಟ್ ಮಾಡ್ಕೊಳ್ಳೋಕ್ಕೆ ರೆಡಿ ಇದೀವಿ ಸರ್. ನಾವು ಯಾವುದೇ ರೀತಿ ಒತ್ತುವರಿ ಮಾಡಿಲ್ಲ, ಒತ್ತುವರಿ ಮಾಡೋ ಅವಶ್ಯಕತೆನೂ ನಮಗಿಲ್ಲ.
ನಾನು ಇದೇ ಇದರಲ್ಲಿ ಇದೇ ಮಾಗ್ನೂರಲ್ಲೇ ನಮ್ಮದು ವ್ಯವಸಾಯ, ಮೂಲತಃ ವ್ಯವಸಾಯ ಮಾಡೋದು. ನಮ್ಮದು ಜಾಗ ಎಲ್ಲ ಕರೆಕ್ಟಾಗಿದೆ. ಕರೆಕ್ಟಾಗಿದ್ದರೂ ನಮಗೆ ತೊಂದರೆ ಕೊಡೋ ಉದ್ದೇಶದಿಂದ ಈ ರೀತಿ ಅಪಪ್ರಚಾರ ಮಾಡಿ ನಮಗೆ ಈ ರೀತಿ ಮಾಡಿದ್ರು. ಇದನ್ನ ದಯವಿಟ್ಟು ನೀವು ಇದನ್ನು ನಮ್ಮ ಇದರಿಂದ ನಮಗೆ ಒಳ್ಳೆಯ ಇದಾಗುವಂಥ ಒಂದು ಇದು ಕೊಡಬೇಕು. ಮತ್ತು ಅವ್ರು ಮಾಡಿರೋ ಅಕ್ರಮಗಳು ಬೇಕಾದಷ್ಟು ಮಾಡಿದ್ದಾರೆ ಸರ್.
ಯಾರು ಸರ್ ಅವರು?
ಅದೇ ಈ ನಮ್ಮ ಈ ಉಪಾಧ್ಯಕ್ಷ ಅವರ ಹೆಸರೇನಪ್ಪ, ಮನುರಾಜ್ ಅರಸ್ ಅವರು.
ಮನುರಾಜ ಅರಸ್ ಅವರಾ?
ಇಲ್ಲಿ ಒಂದು ಮಗು ಕಟ್ಟೆ ಅಂತಿತ್ತು ಶೆಟ್ಟಹಳ್ಳಿ ಎಲೆಯಲ್ಲಿ, ಮಗು ಕಟ್ಟೆ ಅಂತ. ಆ ಕಟ್ಟೆಲಿ ಒಂದು 400-500 ಟಿಪ್ಪರ್ ಮಣ್ಸು ಹಾಕ್ಸಿದ್ರು ಆಚೆಗೆ. ನಾವು ಜನಗಳೇನು ಅನ್ಕೊಂಡ್ರು, ಏನೋ ಬಿಡು ಎಲ್ಲ ಒಳ್ಳೆ ಕೆಲಸ ಮಾಡ್ತಾವ್ರೆ ಅಂತ ಅನ್ಕೊಂಡ್ರು. ಅವ್ರು ಮಣ್ಣು ಹಾಕ್ಸಿ ದುಡ್ಡು ಮಾಡೋದು ಕೆಲಸ ಬಿಟ್ಟರೆ ಬೇರೆ ಯಾವ ಕೆಲಸನೂ ಮಾಡಲಿಲ್ಲ. ಎಲ್ಲ ನರೇಂದ್ರ ಸ್ವಾಮಿ ಅವ್ರ ಸಪೋರ್ಟ್ ಇದೆ ಅಂದ್ಬಿಟ್ಟು ಇವರು ಬೇಕಾದಷ್ಟು ಮಾಡಿದ್ರು. ಆದರೆ ಇದೆಲ್ಲ ಮಾಡಿರತಕ್ಕಂಥದ್ದು ತಪ್ಪು.
ಅದು ನಿಮ್ಮ ಪಂಚಾಯತಿ ವ್ಯಾಪ್ತಿಗೆ ಬರುತ್ತಾ ಆ ಕಟ್ಟೆ?
ಕಂಟೆ ಪಂಚಾಯತಿ ವ್ಯಾಪ್ತಿಗೆ ಬರಲ್ಲ ಸರ್, ಅದು ಇದಕ್ಕೆ ಬರುತ್ತೆ, PWD ಬರುತ್ತೆ, PWD ಬರುತ್ತೆ. ಬಟ್ ಆದರೂ ಈ ಮನುಷ್ಯ ಹಾಕ್ಸಲು ಪರ್ಮಿಷನ್ನು ಹೆಂಗೆ ಸಿಗುತ್ತೆ ಆಚೆ? ಆಮೇಲೆ ಕಟ್ಟೆ ಕೆಲಸ ಮಾಡಿಸ್ತೀನಿ ಅಂತ ಹೇಳಿ ಕಟ್ಟೆ ಸುತ್ತ ಏರಿಯಾ ಹಾಕ್ಸಿಲ್ಲ, ಬರೀ ಮಣ್ಣು ಸಾಕ್ಸಲು ಒಂದು ದೃಷ್ಟಿ ಬಿಟ್ಟರೆ ಬೇರೆ ಇನ್ನೇನು ಕೆಲಸನೂ ಮಾಡಿಲ್ಲ ಸರ್. ಮನುಷ್ಯ
ಅಂದರೆ ಅವರ ವೈಯಕ್ತಿಕ ಹಿತಾಸಕ್ತಿಗೋಸ್ಕರ ಅದನ್ನು ಬಳಸ್ಕೊಂಡಿದ್ದಾರಾ?
ಬಳಸ್ಕೊಂಡಿದ್ದಾರೆ ಸರ್, ವೈಯಕ್ತಿಕ ಹಿತಾಸಕ್ತಿಗೋಸ್ಕರ ಬಳಸ್ಕೊಂಡಿದ್ದಾರೆ.
ಅದನ್ನು ಈ ನರೇಂದ್ರ ಸ್ವಾಮಿ ಅವರು ಪರಿಶೀಲನೆ ಮಾಡಿ ಅದಕ್ಕೆ ಸರಿಯಾದಂಥ ಒಂದು ಮಾಹಿತಿ ಕೊಡಬೇಕು ಅಂತೇಳಿ ನಾನು ಅವ್ರನ್ನ ಕೇಳ್ಕೊತೀನಿ. ಮತ್ತು ಕಟ್ಟೆ ಮಾಡಿರ್ತಕ್ಕಂಥದ್ದು ಭಾರಿ ದೊಡ್ಡ ತಪ್ಪು. ಯಾಕೆ ಅಂತಂದರೆ ಕೆರೆಗೆ ನೀರು ಬಂದು ಸ್ವಲ್ಪ ಶೇಖರಣೆ ಆಗ್ತಾಯಿತ್ತು. ಈಗೆಲ್ಲ ಕಟ್ಟೆ ಸುತ್ತ ಏರಿ ಹಾಕಿಲ್ಲ, ಮಳೆ ಹೋದರೆ ಎಲ್ಲ ಮಣ್ಣು ತಿರ್ಗಾ ಕಟ್ಟೆಗೆ ಬರುತ್ತೆ. ಆದ್ದರಿಂದ ಇದನ್ನೆಲ್ಲ ಸ್ವಲ್ಪ ನೋಡಿ ಪರಿಶೀಲನೆ ಮಾಡಿ ಕ್ರಮ ತಗೋಬೇಕು ಅಂತ ನಾನು ನರೇಂದ್ರ ಸ್ವಾಮಿ ಅವ್ರು ಕೇಳ್ಕೊತೀನಿ.
ಸುಮಾರು ಎಷ್ಟು ವರ್ಷಗಳಿಂದ ಈ ಕಟ್ಟೆ ಇದೆ ಸರ್?
ಸುಮಾರು ತುಂಬ ನಮ್ದು ನಾವು ಚಿಕ್ಕದ್ರಿಂದ ಇದಾಗಿದ್ದ ಮೊದಲಿಂದಲೂ ಇದು ಈ ಕಟ್ಟೆ ಇಲ್ಲೇ ಇತ್ತು.
ಅಂದರೆ ಒಂದು 200-300 ವರ್ಷದ ಇತಿಹಾಸ ಇದೆಯಾ?
ಇದು ಒಂದು 100 ವರ್ಷದ ಮೇಲೆ ಆಗಿರ್ಬೋದು ಸರ್.
ಹಾಂ ಹಾಂ ಹಾಂ.
ಮತ್ತು ಈ ಕಟ್ಟೆ ಚಿಕ್ಕದಾಗಿತ್ತು.
ಹ್ಞೂ ಹ್ಞೂ
ಈ ಕಟ್ಟೆ ಉದ್ದೇಶ ಏನಪ್ಪ ಅಂತಂದರೆ, ನಾವು ಜನಗಳು ಇಲ್ಲಿ ಇದನ್ನು ಚೆನ್ನಾಗಿ ಮಾಡ್ತಾರೆ ಅನ್ನೋ ಉದ್ದೇಶ ತಿಳ್ಕೊಂಡು ನಾವು ಸುಮ್ಮನಾದ್ರು ಇಲ್ಲಿ ಜನಗಳು.
ಹ್ಞೂ ಹ್ಞೂ ಹ್ಞೂ
ಇವರು ಅದನ್ನು ದುರುಪಯೋಗ ಪಡಿಸ್ಕೊಂಡು ಮಣ್ಣು ಸಾಗಿಸೋದು ಒಂದು ವಿಚಾರ ಬಿಟ್ಟು ಬೇರೆ ಯಾವ ಕೆಲಸನೂ ಮಾಡಿಲ್ಲ ಸರ್. ಏರಿನೂ ಹಾಕಿಲ್ಲ ಕಟ್ಟೆಗೆ.
ಹ್ಞೂ ಹ್ಞೂ.
ಒಂದು ಸಣ್ಣ ಮಳೆಗೇ ಎಲ್ಲ ಕಟ್ಟೆ ಕೊರ್ಕೊಂಬಂದೈತೆ. ಮಳೆ ಹೋದರೆ ಎಲ್ಲ ಈ ಕಟ್ಟೆ ತಿರ್ಗಾ ಯಥಾಸ್ಥಿತಿ ಆಗುತ್ತೆ.
ಈ ಕಲ್ಲುಗಳೆಲ್ಲ ಇದೆಯಲ್ಲ ಸರ್ ಒಳಗಡೆ, ಇದೇನು ಸರ್ ಈ ಕಲ್ಲುಗಳು?
ಇದು ಕಟ್ಟೆಯಲ್ಲಿ ಸುತ್ತ ಕಟ್ಟಿದ ಕಲ್ಲುಗಳು ಸರ್ ಅದು.
ಓಹೋ ಹೋ ಹೋ.
ಹ್ಞೂ. ಮತ್ತು ಇಲ್ಲಿದ್ದ ಇದನ್ನೆಲ್ಲ ಮಣ್ಣು ಇನ್ನೇನು ಉದ್ದೇಶ ಇಲ್ಲ ಸರ್. ಇಲ್ಲಿ ಮಣ್ಣು ಸಾಗಿಸೋ ಉದ್ದೇಶ ಬಿಟ್ಟು ಇನ್ನು ಯಾವ ಉದ್ದೇಶನೂ ಇಲ್ಲ.
ಈ ಮಣ್ಣೆಲ್ಲ ಏನು ಮಾಡಿದ್ದಾರೆ ಅವರು?
ಎಲ್ಲ ಹೊರಗಡೆ ಟಿಪ್ಪರಲ್ಲಿ ಸಾಕ್ಸಿದ್ದಾರೆ ಸರ್.
ಓ, ಮಾರಾಟ ಮಾಡಿಬಿಟ್ಟಿದ್ದಾರಾ?
ಮಾರಾಟ ಮಾಡಿದ್ದಾರೆ ಸರ್ ಇದನ್ನ.
ಇದು ಯಾವ ಪಂಚಾಯತಿ ವ್ಯಾಪ್ತಿಗೆ ಬರುತ್ತೆ ಕಟ್ಟೆ?
ಇದು ಇದಕ್ಕೆ PWD ಬರುತ್ತೆ ಸರ್ ಕಟ್ಟೆ, ಪಂಚಾಯತಿಗೆ ಬರಲ್ಲ.
ಪಂಚಾಯತಿಗೆ ಬರಲ್ವಾ?
ಹಾಂ ಹಾಂ.
ಓ, ವಿತೌಟ್ ಯಾವುದೇ ಅನುಮತಿ ಇಲ್ಲದೇ ಮಾಡಿರುವಂಥ ಕೆಲಸನ ಇದು?
ಇದು ಅನುಮತಿ ಇದೆಯೋ ಏನೋ ಅದು ನನಗೆ ಗೊತ್ತಿಲ್ಲ ಸರ್.
ಹಾಂ ಹಾಂ ಹಾಂ
ಒಟ್ಟಿನಲ್ಲಿ ಇದಕ್ಕೇನೋ ದುಡ್ಡು ಸ್ಯಾಂಕ್ಷನ್ ಆಗಿದೆ ಅಂತಂದರು.
ಹಾಂ ಹಾಂ
ಆ ಸ್ಯಾಂಕ್ಷನ್ ಆಗಿರೋ ದುಡ್ಡು ಜೊತೆಗೆ ಈ ಮಣ್ಣು ಮಾರಾಟ ಮಾಡಿ ದುಡ್ಡು ಮಾಡ್ಕೊಂಡಿದ್ದಾರೆ ಹೊರತು ಬೇರೆ ಇನ್ಯಾವ ಕೆಲಸನೂ ಮಾಡಿಲ್ಲ ಸರ್ ಇಲ್ಲಿ.
ಹಾಂ. ಓಕೆ ಸರ್, ಧನ್ಯವಾದ.